ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ರಿಗೂ ನಮಸ್ಕಾರ. RMM Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇದೇ ತಿಂಗಳ 29ರಂದು ನಡೆಸುವಂತಹ KA Karnataka examination authority ನಡೆಸುವಂತಹ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕಡ್ಡಾಯ ಕನ್ನಡ ಪರೀಕ್ಷೆ ಏನಿದೆ, ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಮಾದರಿ ಪ್ರಶ್ನೋತ್ತರಗಳನ್ನು ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಒಂದು ಪರೀಕ್ಷೆಯಲ್ಲಿ ಯಾವ ರೀತಿಯಾದಂಥ ಒಂದು ಪ್ರಶ್ನೆಗಳು ಬರ್ತವೆ ಅಂತಕ್ಕಂಥದ್ದನ್ನು ನಾವು ಈ ಒಂದು ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಇಲ್ಲಿ ಪ್ರಮುಖವಾಗಿ ನೋಡ್ಬೋದು ನೀವು ಸ್ನೇಹಿತರೆ, ಇಲ್ಲಿ ಒಟ್ಟಾರೆಯಾಗಿ 100 ಪ್ರಶ್ನೆಗಳು ಇರ್ತವೆ ಸ್ನೇಹಿತರೆ. ಇಲ್ಲಿ 100 ಪ್ರಶ್ನೆಗಳು ಇರ್ತವೆ ಅಂತಂದರೆ ಒಟ್ಟು 150 ಅಂಕಗಳು. ನೀವು ಟೋಟಲ್ಲಾಗಿ 35 ಪ್ರಶ್ನೆಗಳನ್ನು ಸರಿಯಾಗಿ ಉತ್ತರಿಸಿದರೆ ಸಾಕು, 50 ಮಾರ್ಕ್ಸ್ ತಗೊಂಡು ನೀವು ಕ್ವಾಲಿಫೈ ಆಗ್ತೀರಾ. ಹಾಗಾಗಿ ಇಲ್ಲಿ 50 ಮಾರ್ಕ್ಸನ್ನು ತೆಗೆದುಕೊಂಡು ಪಾಸ್ ಆಗೋದು ಇಲ್ಲಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಮೊದಲನೇ ಪ್ರಶ್ನೆ ನಾವು ನೋಡೋಣ ಸ್ನೇಹಿತರೆ. ಇಲ್ಲಿ ಮೊದಲ ಪ್ರಶ್ನೆ ಏನಪ್ಪ ಅಂತಂತಂದರೆ, ಹಲ್ಮಿಡಿ ಶಾಸನದ ಕಾಲ ಯಾವುದು ಅಂತ ಕೇಳಿದರೆ ಇದು ಪ್ರಮುಖವಾಗಿ ಕ್ರಿಸ್ತಶಕ 450 ಸ್ನೇಹಿತರೆ. ಅವರು ಏನು ಮಾಡ್ತಾರೆ ಎಕ್ಸಾಮಲ್ಲಿ, ಕ್ರಿಸ್ತಶಕ, ಕ್ರಿಸ್ತಪೂರ್ವ, ಸರಿಸುಮಾರು ಅಂತ ಈ ರೀತಿ ಕೊಟ್ಟು ನಿಮ್ಮನ್ನು ಕನ್ಫ್ಯೂಸ್ ಮಾಡುವಂಥ ಸಾಧ್ಯತೆ ಕೂಡ ಇರೋದರಿಂದ ಕ್ರಿಸ್ತಶಕ 450 ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಮತ್ತು ಕಾಕುತ್ಸವರ್ಮ ಇದನ್ನು ಹೊರಡಿಸಿರ್ತಾನೆ ಮತ್ತು ಇದರಲ್ಲಿ 16 ಸಾಲುಗಳಿವೆ ಮತ್ತು ಇದು ದಾನ ಶಾಸನವಾಗಿದೆ ಅಂತಲೂ ಕೂಡ ಇಲ್ಲಿ ಕೇಳ್ತಾರೆ. ಇದು ಹಲ್ಮಿಡಿ ಶಾಸನ ಇದು ಯಾವ ಒಂದು ಶಾಸನವಾಗಿದೆ ಅಂತ ಕೇಳಿ ದಾನ ಶಾಸನ, ಪಠ್ಯ ಶಾಸನ, ಪ್ರಶಸ್ತಿ ಶಾಸನ ಅಂತ ಈ ರೀತಿಯಾಗಿ ಕೊಟ್ಟಿರ್ತಕ್ಕಂಥದ್ದು ನಾವು ಹಿಂದಿನ ಎಕ್ಸಾಮ್ಗಳಲ್ಲಿ ನಾವು ನೋಡಿದ್ದೀವಿ. ಮುಂದಿನ ಪ್ರಶ್ನೆಯನ್ನು ನೋಡಿದಾಗ, ಕಾಳಿ ಎಂಬ ನಾಯಿಯ ಕುರಿತು ಹೇಳುವಂಥ ಶಾಸನ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇಲ್ಲಿ ಕಾಳಿ ಎಂಬ ನಾಯಿಯ ಕುರಿತು ಹೇಳುವಂಥ ಶಾಸನ ಅಂತಂದರೆ ಆತಕೂರು ಶಾಸನ ಅಂತ ಹೇಳಿ ಕರೀತಾರೆ. ಈ ಆತಕೂರು ಶಾಸನ ಎಲ್ಲಿ ಕಂಡುಬರುತ್ತೆ ಅಂತಂದರೆ ಮಂಡ್ಯ ಜಿಲ್ಲೆಯಲ್ಲಿ ಇದು ಕಂಡುಬರುತ್ತೆ. ಮೂರನೆಯ ಪ್ರಶ್ನೆ, ಖ್ಯಾತ ಕರ್ನಾಟಕ ವೃತ್ತಗಳು ಎಷ್ಟು? ಹೌದಾ? ವ್ಯಾಕರಣದಲ್ಲಿ ಸುಮಾರಾಗಿ ಪ್ರಶ್ನೆಗಳು ಪದೇ ಪದೇ ಎಕ್ಸಾಮಲ್ಲಿ ಇದು ಬಂದೇ ಬರುತ್ತೆ ಸ್ನೇಹಿತರೆ. ಖ್ಯಾತ ಕರ್ನಾಟಕ ವೃತ್ತಗಳು, ಕನ್ನಡದಲ್ಲಿರ್ತಕ್ಕಂಥ ಖ್ಯಾತ ಕರ್ನಾಟಕ ವೃತ್ತಗಳು ಟೋಟಲ್ ಆಗಿ 6 ಇದೆ. ಕನ್ನಡದಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳು 6 ಇವೆ. ಅದರಲ್ಲಿ ಮಾಲೆಗಳು ಬರ್ತವೆ ಅಂದರೆ ಉತ್ಪಲ ಮಾಲೆ, ಚಂಪಕ ಮಾಲೆ, ಶಾರ್ದೂಲ, ಮತ್ತೇಬ, ಸ್ರದ್ಗರ ಮತ್ತು ಮಹಾಸ್ರದ್ಗರ ಅಂತ ಹೇಳಿ ಟೋಟಲ್ ಆಗಿ 6 ಖ್ಯಾತ ಕರ್ನಾಟಕ ವೃತ್ತಗಳು ಬರ್ತವೆ. ಮುಂದಿನ ಪ್ರಶ್ನೆ, ನಾಮಪದದ ಮೂಲ ರೂಪ ಯಾವುದು ಅಂತ ಕೇಳ್ತಾರೆ. ನಾಮಪದದ ಮೂಲ ರೂಪ ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ ಅಂತ ಹೇಳಿ ಕೊಡ್ತಾರೆ ಸ್ನೇಹಿತರೆ. ನೀವು ಆಪ್ಷನ್ನಲ್ಲಿ ನಾಮ ಪ್ರಕೃತಿ ಅಂತ ಕೊಡಲಿಲ್ಲ ಅಂದರೆ ಅವರು ನಾಮ ಪ್ರತೀಕ ಅಂತ ಕೊಟ್ಟಿರ್ತಾರೆ. ಅಂತಂದರೆ ನಿಮ್ಮನ್ನು ಕನ್ಫ್ಯೂಸ್ ಮಾಡುವಂಥ ಉದ್ದೇಶದಿಂದಲೇ ಅವರು ನಾಮ ಪ್ರತೀಕ ಅಂತ ಹೇಳಿ ಪ್ರಾತಿಪದಿಕ ಅಂತ ಹೇಳಿ ಕೊಟ್ಟಿರ್ತಾರೆ. ಹಾಗಾಗಿ ನಾಮಪದದ ಮೂಲ ರೂಪ ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ ಅಂತ ಹೇಳಿ ಇಲ್ಲಿ ಹಾಕಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಸಾನೆಟ್ಟನ್ನು ಅಷ್ಟಷಟ್ಪದಿ ಎಂದು ಕರೆದವರು ಯಾರು ಅಂತ ಕೇಳ್ತಾರೆ. ಸಾನೆಟ್ಟನ್ನು ಅಷ್ಟಷಟ್ಪದಿ ಅಂತ ಕರೆದವರು ಇಲ್ಲಿ ಎಲ್ಲರೂ ಗೋವಿಂದಪ್ಪ ಅಂತ ಹಾಕ್ಬಿಡ್ತಾರೆ, ಅದು ಗೋವಿಂದಪ್ಪ ಎಲ್ಲ ಸ್ನೇಹಿತರೆ. ಸಾನೆಟನ್ನು ಅಷ್ಟಷಟ್ಪದಿ ಅಂತ ಕರೆದವರು ಇಲ್ಲಿ ಪ್ರಮುಖವಾಗಿ ನೋಡ್ಬೋದು, ಇಲ್ಲಿ ದರಾ ಬೇಂದ್ರೆ ಅವರಾಗಿರ್ತಾರೆ. ಹೌದಾ? ಗೋವಿಂದಪ್ಪ ಅವರು ಏನು ಮಾಡ್ತಾರೆ ಅಂತಂದರೆ ಚತುರ್ದಶ ಪದ ಅಂತ ಹೇಳಿ ಅವರು ಕರೀತಾರೆ, ಚತುರ್ದಶ ಪದ ಅಂತ ಹೇಳಿ ಕರೀತಾರೆ. ಚನ್ವೀರ್ ಕಣ್ವಿ ಅವರು ಏನು ಮಾಡ್ತಾರೆ ಅಂತಂದರೆ ಸುನೀತ ಅಂತ ಹೇಳಿ ಅದಕ್ಕೆ ಸಾನೆಟನ್ನು ಕರೀತಾರೆ. ಸಾನೆಟ್ ಪ್ರಮುಖವಾಗಿ 14 ಸಾಲುಗಳು ಇರ್ತಕ್ಕಂಥದ್ದು ಸ್ನೇಹಿತರೆ. ಅದನ್ನು ಅಷ್ಟಷಟ್ಪದಿ ಅಂತ ಕರೀತಾರೆ. ಇದನ್ನು ಸಾನೆಟನ್ನು ಪರಿಚಯಿಸುವವರು ಯಾರು ಅಂತಂದರೆ ಗೋವಿಂದಪ್ಪ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. ನೀವು ನೆನಪಿಟ್ಕೋಬೇಕು. ಅದರಲ್ಲಿ ಸಾನೆಟನ್ನು ಅಷ್ಟಷಟ್ಪದಿ ಅಂತ ಕರೆದವರು ದರಾ ಬೇಂದ್ರೆ.
ರಂಗಮ್ಮನ ವಟಾರ ಸ್ನೇಹಿತರೆ, ಇತ್ತೀಚೆಗೆ KA ನಡೆಸುವಂಥ ಒಂದು FDA ಪರೀಕ್ಷೆಯಲ್ಲೂ ಕೂಡ ಒಂದು ರಂಗಮ್ಮನ ವಟಾರ ಈ ಒಂದು ಪ್ರಶ್ನೆಯನ್ನು ಕೇಳಿದರು. ರಂಗಮ್ಮನ ವಟಾರ ಇದು ಯಾರ ಕೃತಿಯಾಗಿದೆ ಅಂತಂದರೆ ನಿರಂಜನ ಅವರ ಒಂದು ಕೃತಿಯಾಗಿದೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಛಂದಸ್ಸಿನಲ್ಲಿ ಬರ್ತಕ್ಕಂಥ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಛಂದಸ್ಸಿನಲ್ಲಿ ಬರ್ತಕ್ಕಂತಹ ಅಕ್ಷರಗಳ ಸಂಖ್ಯೆ ಸ್ನೇಹಿತರೆ 8 ಅಂತ ಹೇಳ್ಬೋದು. ಇಲ್ಲಿ ಆ 8ಗಳು ಯಾವ್ಯಾವು ಅಂತಂದರೆ ಮನ ಭಯ ಜರ, ಓಕೆ, ಮನ ಭಯ ಜರ ಸತ ಅಂತ ಹೇಳಿ ಇಲ್ಲಿ ಮನಕ್ಕೆ ಭಯ ಬಂದು ಜರ ಬಂದು ಸತ್ತ ಅಂತ ಹೇಳಿ ನೀವು ಈಗೂ ಕೂಡ ನೆನಪಲ್ಲಿ ಇಟ್ಕೋಬೋದು, ಹೌದಾ? ಇದು ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ರಿಪೀಟ್ ಆಗಿದೆ ಈ ಕ್ವಶನ್ನು ಕೂಡ ನೆನಪಲ್ಲಿ ಇಟ್ಕೋಬೇಕು. ಮುಂದಿನ ಪ್ರಶ್ನೆ, ಕ್ರಿಯಾಪದದ ಮೂಲ ರೂಪ ಯಾವುದು? ಅಲ್ಲಿ ನಾಮಪದದ ಮೂಲ ರೂಪ ಯಾವುದು ಅಂತ ಕೇಳಿದರೆ ಇಲ್ಲಿ ಕ್ರಿಯಾಪದದ ಮೂಲ ರೂಪ ಯಾವುದು ಅಂತ ಕೇಳ್ತಾರೆ ಸ್ನೇಹಿತರೆ. ನಾಮಪದದ ಮೂಲ ರೂಪ ಅಂತ ಬಂದರೆ ಅದು ನಾಮ ಪ್ರಕೃತಿ ಆಗುತ್ತೆ, ಕ್ರಿಯಾಪದದ ಮೂಲ ರೂಪ ಅಂತ ಬಂದರೆ ಧಾತು ಆಗುತ್ತೆ. ಮುಂದಿನ ಪ್ರಶ್ನೆ, ಕನ್ನಡದಲ್ಲಿ ಬರ್ತಕ್ಕಂಥ ವಿಭಕ್ತಿ ಪ್ರತ್ಯಯಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇದು ಮಾತ್ರ ಪದೇ ಪದೇ ರಿಪೀಟ್ ಆಗುವಂಥ ಒಂದು ಪ್ರಶ್ನೆ ಇದು, ಹೌದಾ? ಇಲ್ಲಿ ನೋಡ್ಬೋದು, ಕನ್ನಡದಲ್ಲಿ ಬರ್ತಕ್ಕಂಥ ವಿಭಕ್ತಿ ಪ್ರತ್ಯಯಗಳು ಟೋಟಲಾಗಿ 8 ಇದ್ದಾವೆ. ಅದರಲ್ಲಿ ಒಂದನ್ನು ಮೈನಸ್ ಮಾಡ್ತಾರೆ, ಹಾಗಾಗಿ 7 ಅಂತ ಹೇಳ್ಬೋದು. ಹಾಗಾಗಿ ಕಾರಕಗಳನ್ನು ಕೂಡ ಕೇಳ್ತಾರೆ, ಹೌದಾ? ಕ್ರಿಯೆಯನ್ನು ಉಂಟು ಮಾಡುವುದೇ ಒಂದು ಕಾರಕಗಳು, ಕ್ರಿಯಾಜನ್ಯವನ್ನು ಕ್ರಿಯಾಕಾರಕ ಅಂತ ಕರೀತಾರೆ. ಅದರಲ್ಲಿ ಈ ಕಾರಕಗಳು 8 ಇದ್ದಾವೆ ಅಂತ, ಇದು ಸಾರಿ 6 ಇದ್ದಾವೆ ಅಂತ ಹೇಳ್ಬೋದು. ವಿಭಕ್ತಿ ಪ್ರತ್ಯಯಗಳು 7, ಕಾರಕಗಳು 6. ದ್ವಿಜ ಅಂದರೆ ಸಮಾನಾರ್ಥಕ ಪದಗಳನ್ನು ಕೇಳ್ತಾರೆ ಸ್ನೇಹಿತರೆ. ಸಮಾನಾರ್ಥಕ ಪದಗಳಲ್ಲಿ ನೋಡ್ಬೋದು, ದ್ವಿಜ ಅಂತಂದರೆ ಏನಂತ ಕೇಳಿದ್ರೆ, ದ್ವಿಜ ಅಂತಂದರೆ ಇದು ನಾನಾರ್ಥಕ ಪದಗಳನ್ನು ಕೂಡ ಇಲ್ಲಿ ಒದಗಿಸೋದು. ದ್ವಿಜ ಅಂತಂದರೆ ಪಕ್ಷಿ ಕೂಡ ಆಗುತ್ತೆ, ಹಲ್ಲು ಕೂಡ ಆಗುತ್ತೆ, ಬ್ರಾಹ್ಮಣ ಕೂಡ ಆಗುತ್ತೆ. ಸಿಂಹ ಪದದ ಸಮಾನಾರ್ಥಕ ಪದ, ಹೌದಾ? ಇದನ್ನು ಕೂಡ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಕೇಳ್ತಾರೆ. ಸಿಂಹ ಅಂತಂದ್ರೆ ಏನು ಅಂತ. ಸಿಂಹ ಅಂತಂದರೆ ಇಲ್ಲಿ ನೋಡ್ಬೋದು, ಈ ಕೇಸರಿ ಕೂಡ ಆಗುತ್ತೆ, ಸಿಂಗ ಅಂತಲೂ ಕರೀತಾರೆ, ಕಂಠೀರವ ಅಂತಲೂ ಕರೀತಾರೆ. ಈ ಕಂಠೀರವ ಅಂತಂದರೆ ಇದು ಎಕ್ಸಾಮಲ್ಲಿ KA ಎಕ್ಸಾಮಲ್ಲಿ ಕೂಡ ಇದನ್ನು ಕೇಳಿದ್ರು ಸ್ನೇಹಿತರೆ. ಹಾಗಾಗಿ ಇಬವೈರಿ ಅಂತಲೂ ಕೂಡ ಕರೀತಾರೆ. ಸಿಂಗ, ಕೇಸರಿ, ಕಂಠೀರವ, ಇಬವೈರಿ. ಮುಂದಿನ ಪ್ರಶ್ನೆ, ಕವಿರಾಜ ಮಾರ್ಗವನ್ನು ಮೊದಲು ಸಂಪಾದಿಸಿದವರು ಯಾರು? ಹೌದಾ? ಕವಿರಾಜ ಮಾರ್ಗವನ್ನು ಮೊದಲು ಸಂಪಾದಿಸಿದವರು KV Pathak ಅಂತ ಹೇಳಿ ಇಲ್ಲಿ ಆಗುತ್ತೆ. ಇದು ಕೂಡ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ರಿಪೀಟ್ ಆಗಿದೆ. ಇದು KA ಮತ್ತು KPS exam ಎರಡೂ KPS ಎಕ್ಸಾಮಲ್ಲಿ ಮೋಸ್ಟ್ ಸಾಕಷ್ಟು ಬಾರಿ ಇದು ಒಂದು ರಿಪೀಟ್ ಆದಂಥ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಅಚ್ಚಗನ್ನಡದ ಪ್ರಮುಖ, ಓಕೆ, ಅಚ್ಚಗನ್ನಡದ ಪ್ರಮುಖ ದಿಕ್ಕುಗಳು. ಓಕೆ, ದಿಕ್ಕುಗಳನ್ನು ಕೇಳ್ತಾರೆ ಇಲ್ಲಿ ನಿಮ್ಗೆ ಕನ್ಫ್ಯೂಸ್ ಮಾಡಲಿಕ್ಕೆ. ಪೂರ್ವ ಅಂತಂದರೆ ಇಲ್ಲಿ ನೋಡ್ಬೋದು, ಓಕೆ, ಮೂಡಣ ಅಂತಂದರೆ ಯಾವ ದಿಕ್ಕು ಅಂತ ಕೇಳ್ತಾರೆ. ಮೂಡಣ ಅಂತಂದರೆ ಪೂರ್ವ ದಿಕ್ಕು, ಪಡವಣ ಅಂತಂದರೆ ಪಶ್ಚಿಮ ದಿಕ್ಕು, ಬಡಗಣ ಅಂತಂದರೆ ಉತ್ತರ ದಿಕ್ಕು, ತೆಂಕಣ ಅಂತಂದರೆ ದಕ್ಷಿಣ ದಿಕ್ಕು. ಅವರ ಎಕ್ಸಾಮಲ್ಲಿ ಸುಮಾರಾಗಿ ನೋಡ್ಬೋದು, ಬಡಗಣ ಅಂತಂದರೆ ಯಾವ ದಿಕ್ಕು ಅಂತ ನೀವು ಕೇಳ್ಬೋದು, ಅಥವಾ ಪಡವಣ ಅಂತಂದರೆ ಯಾವ ದಿಕ್ಕು ಅಂತ ಕೇಳಿ. ಹಾಗಾಗಿ ಇದು ಎಕ್ಸಾಮಲ್ಲಿ ಇದೇ ರೀತಿಯಾದಂಥ ಪ್ರಶ್ನೆಗಳು ಬರ್ತವೆ. ಹಾಗಾಗಿ ಇಲ್ಲಿ ನಾವು ಟೋಟಲಾಗಿ ಎಲ್ಲ ದಿಕ್ಕುಗಳನ್ನು ಕೊಟ್ಬಿಟ್ಟಿದ್ದೀವಿ ಸ್ನೇಹಿತರೆ. ಮೂಡಣ ಅಂದರೆ ಪೂರ್ವ, ಪಶ್ಚಿಮ ಅಂತಂದರೆ ಪಡವಣ, ಉತ್ತರ ಅಂತಂದರೆ ಬಡಗಣ, ದಕ್ಷಿಣ ಅಂತಂದರೆ ತೆಂಕಣ.
ಮುಂದಿನ ಪ್ರಶ್ನೆಯನ್ನು ನೋಡಿದಾಗ ಐದಾರು ಇದು ಯಾವ ಸಮಾಸವಾಗಿದೆ? ಐದಾರು ಅಂತಂದರೆ ಇದು ಬಹುರ್ವಿ ಸಮಾಸ ಬರುತ್ತೆ ಸ್ನೇಹಿತರೆ. ಬಹುರ್ವಿ ಸಮಾಸದಲ್ಲಿ ಸಂಖ್ಯೋಭಯ ಬಹುರ್ವಿ ಸಮಾಸ ಅಂತ ಹೇಳಿ ಕರೀತಾರೆ. ಇದು ಇದೇ ರೀತಿಯಾದಂಥ ಕನ್ಫ್ಯೂಸ್ ಮಾಡಲಿಕ್ಕೆ ಈ ರೀತಿಯಾದಂಥ ಒಂದು ಪ್ರಶ್ನೆಗಳನ್ನು ಕೇಳ್ತಾರೆ ಸ್ನೇಹಿತರೆ. ಐದಾರು ಇದು ಯಾವ ಸಮಾಸವಾಗಿದೆ? ಐದಾರು ಇದು ಸಂಖ್ಯೋಭಯ ಬಹುರ್ವಿ ಸಮಾಸ. ಕಾರಣ ಇಲ್ಲಿ ನೋಡ್ಬೋದು, ಐದಾರು ಅಂತಕ್ಕಂಥದ್ದನ್ನು ನೋಡಿದ ತಕ್ಷಣ ಇದು ದ್ವಿಗು ಸಮಾಸ ಆಗುತ್ತೆ ಅಂತಕ್ಕಂಥದ್ದು ಸಾಕಷ್ಟು ಬಾರಿ ನಿಮಗೆ ಅನಿಸುತ್ತೆ. ಆದರೆ ಸಂಖ್ಯೆ ನಿರ್ದಿಷ್ಟವಾಗಿ ಇಲ್ಲ ಇಲ್ಲಿ, ಹೌದಾ? ಐದಾರು, ಐದು ಅಥವಾ ಆರು, ಐದು ಐದು ಅಲ್ಲ ಆರು ಅಲ್ಲ, ಹಾಗಾಗಿ ಐದಾರು ಅನ್ನೋ ಬರೋದ್ರಿಂದ ಇದು ಉಭಯ ಪದ ಅಂತಂದರೆ ಬಹುರ್ವಿ ಅಂತಂದರೆ ನಾನಾರ್ಥ ಪದಗಳನ್ನು ಸೂಚಿಸುವಂಥ ಪದಗಳಿಗೆ ಬಹುರ್ವಿ ಸಮಾಸ ಅಂತ ಕರೀತಾರೆ. ಹಾಗಾಗಿ ಇಲ್ಲಿ ಐದು ಅಲ್ಲ ಆರು ಅಲ್ಲ, ಹಾಗೆ ಐದಾರು ಅಂತಂದರೆ ಸಂಖ್ಯೆ ನಿರ್ದಿಷ್ಟವಾಗಿಲ್ಲ. ಸಂಖ್ಯೆ ನಿರ್ದಿಷ್ಟವಾಗಿ ಇದ್ದಿದ್ದರೆ ಇದು ದ್ವಿಗು ಸಮಾಸವಾಗ್ತಿತ್ತು. ಆದರೆ ಇಲ್ಲಿ ಇದು ಬಹುರ್ವಿ ಸಮಾಸ. ಅದು ಎಂಥ ಬಹುರ್ವಿ ಸಮಾಸ ಅಂತಂದರೆ ಸಂಖ್ಯೋಭಯ ಬಹುರ್ವಿ ಸಮಾಸ. ಮುಂದಿನ ಒಂದು ಪ್ರಶ್ನೆ ಕೆಂದಾವರೆ. ಇದು ಕೂಡ ಸಾಕಷ್ಟು ಬಾರಿ ರಿಪೀಟ್ ಆದಂಥ ಒಂದು ಪ್ರಶ್ನೆ. ಕೆಂಪಾದ ಪ್ಲಸ್ ತಾವರೆ. ಓಕೆ, ಕೆಂದಾವರೆ, ಕೆಂಪಾದ ಪ್ಲಸ್ ತಾವರೆ ಕೆಂದಾವರೆ, ಹೌದಾ? ಇದು ಕರ್ಮಧಾರೆಯ ಸಮಾಸ ಆಗುತ್ತೆ. ಯಾಕಂತಂದರೆ ಪೂರ್ವ ಪದ ಇಲ್ಲಿ ವಿಶೇಷಣ ಅಂತ ಕೂಡಿದೆ ಮತ್ತು ಉತ್ತರ ಪದ ಇದು ನಾಮಪದದಿಂದ ಕೂಡಿದೆ. ನಾಮ ವಿಶೇಷಣ ಪದ ಮತ್ತು ನಾಮಪದ ಎರಡೂವನ್ನು ಸೇರಿದಾಗ ಅದು ಏನು ಕರ್ಮಧಾರೆಯ ಸಮಾಸ ಆಗುತ್ತೆ. ಇಲ್ಲಿ ಮುಂದಿನ ಪ್ರಶ್ನೆ, ಹೊಸಗನ್ನಡದ ವರ್ಣಮಾಲೆಗಳು ಎಷ್ಟು ಅಂತ ಕೇಳಿದರೆ ಇದು ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಹೊಸಗನ್ನಡದ ವರ್ಣಮಾಲೆಗಳು ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಹೊಸಗನ್ನಡದ ವರ್ಣಮಾಲೆಗಳು ಟೋಟಲ್ ಆಗಿ ಎಷ್ಟು ಅದಾವ ಅಂತಂದರೆ 49 ಇದಾವೆ, ಹೌದಾ? ಇಲ್ಲಿ 49 ಇದ್ದಾವೆ. ಆದರೆ ಎರಡನೇ ನಾಗವರ್ಮನ ಪ್ರಕಾರ 52, KC ರಾಜನ ಪ್ರಕಾರ 47 ಮತ್ತು ಆಧುನಿಕ ಭಾಷಾ ವಿಜ್ಞಾನಿಗಳ ಪ್ರಕಾರ ಇಲ್ಲಿ 32 ಆಗುತ್ತೆ. ಇದನ್ನು ಈ ಸಂಖ್ಯೆಗಳನ್ನು ಸರಿಯಾಗಿ ನೆನ್ಪಿಟ್ಕೋಬೇಕು ಅಂತಂದರೆ ನೀವು ಅವನು ಯಾವ ರೀತಿ ಬೇಕಾದರೂ ಕೇಳ್ಬೋದು. KC ರಾಜನ ಪ್ರಕಾರ ಆದರೂ ಕೇಳ್ಬೋದು, ಆಧುನಿಕ ಭಾಷಾ ವಿಜ್ಞಾನಿಗಳ ಪ್ರಕಾರನೂ ಕೇಳ್ಬೋದು, ಎರಡನೇ ನಾಗವರ್ಮನ ಪ್ರಕಾರನೂ ಕೇಳ್ಬೋದು. ಹಾಗಾಗಿ ಈ ವರ್ಣಮಾಲೆಗಳನ್ನು ಸರಿಯಾಗಿ ನೀವು ನೆನಪಿಟ್ಕೋಬೇಕು. ಮೊನ್ನೆ ತಾನೇ ಒಂದು ಎಕ್ಸಾಮಲ್ಲಿ 49 ಅಂತಕ್ಕಂಥದ್ದನ್ನು ಕೇಳಿದ್ದ ಮತ್ತು KPSC ಎಕ್ಸಾಮಲ್ಲಿ 47 ಅಂತಂದರೆ KC ರಾಜನ ಪ್ರಕಾರ ಎಷ್ಟಿದೆ ಅಂತಲೂ ಕೂಡ ಕೇಳಿದರು. ಹಾಗಾಗಿ ತುಂಬ ಇಂಪಾರ್ಟೆಂಟು ಸ್ನೇಹಿತರೆ. ಇಲ್ಲಿಗೆ ಈ ಒಂದು ಪ್ರಥಮ ಸರಣಿಯನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದಿನ ಒಂದು ಹಂತದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು, ಮಾದರಿ ಪ್ರಶ್ನೆಗಳನ್ನು ತೆಗೆದುಕೊಂಡು ಬರ್ತೇವೆ. ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.